ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸತು ಹೊಸತು ತರುತ್ತಿದೆ.
Bishma Patha ವೀಕ್ಷಕರಿಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳೊಂದಿಗೆ ಶ್ರೀ ಪ್ರಸಾದ್ ಸೂಪರ್ ಮಾರ್ಕೆಟ್ ವತಿಯಿಂದ ಗೃಹೋಪಯೋಗಿ ವಸ್ತುಗಳ ವಿಶೇಷವಾದ ಕೊಡುಗೆ. ರಿಯಾಯಿತಿ ದರದಲ್ಲಿ ಹಲವು ಗೃಹೋಪಯೋಗಿ ವಸ್ತುಗಳು ಹಾಗೂ ಬೇಳೆಕಾಳುಗಳು, ದಿನಸಿ ವಸ್ತುಗಳನ್ನು ನೀಡಲಾಗುತ್ತಿದೆ. ಒಮ್ಮೆ ಭೇಟಿ ನೀಡಿ ಶ್ರೀ ಪ್ರಸಾದ್ ಸೂಪರ್ ಮಾರ್ಕೆಟ್, ಎಲೆಮಂಜಪ್ಪ ಕಾಂಪ್ಲೆಕ್ಸ್, NH ರಸ್ತೆ, ಆನಂದಪುರ. ಗ್ರಾಹಕರ ಸೇವೆಗಾಗಿ ಸದಾ ಸಿದ್ಧವಾಗಿರುವ ಶ್ರೀ ಪ್ರಸಾದ್ ಸೂಪರ್ ಮಾರ್ಕೆಟ್. ಒಂದೇ ಮಳಿಗೆಯಲ್ಲಿ ಗೃಹೋಪಯೋಗಿ ವಸ್ತುಗಳು, ದಿನನಿತ್ಯ ಉಪಯೋಗಿ ವಸ್ತುಗಳು, ದೇವರ ಪೂಜೆಗೆ ಬೇಕಾದಂಥ ಅತ್ಯವಶ್ಯಕ ವಸ್ತುಗಳು ಸಹ ಇಲ್ಲಿ ಲಭ್ಯ. ಮನೆಯ ದಿನೋಪಯೋಗಿ ವಸ್ತುಗಳ ಜೊತೆಗೆ ಉಡುಗೊರೆ ನೀಡುವ ಹಾಗೂ ಮನೆಯ ಅಲಂಕಾರಿಕ ವಸ್ತುಗಳು ಇಲ್ಲಿ ಲಭ್ಯ. ಒಮ್ಮೆ ಭೇಟಿ ನೀಡಿ ಶ್ರೀ ಪ್ರಸಾದ್ ಸೂಪರ್ ಮಾರ್ಕೆಟ್. ಶ್ರೀ ಪ್ರಸಾದ್ ಸೂಪರ್ ಮಾರ್ಕೆಟ್, ಎಲೆ ಮಂಜಪ್ಪ ಕಾಂಪ್ಲೆಕ್ಸ್, NH ರಸ್ತೆ, ಆನಂದಪುರ.
ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯ ತಿಳಿಸಿದ ಚಂದ್ರಶೇಖರ್ ಶೆಟ್ಟಿ, ಮಾಲೀಕರು, ಶ್ರೀ ವೆಂಕಟೇಶ್ವರ ಮಾಂಸಾಹಾರಿ ಹೋಟೆಲ್, ಆನಂದಪುರ. ಕುಂದಾಪುರ ಮ್ಯಾನೇಜ್ಮೆಂಟಿನ ಶ್ರೀ ವೆಂಕಟೇಶ್ವರ ಹೋಟೆಲ್ ಒಮ್ಮೆ ಭೇಟಿ ನೀಡಿ. ಬಾಳೆ ಎಲೆ ಊಟ ದೊರೆಯುತ್ತದೆ. ಶ್ರೀ ವೆಂಕಟೇಶ್ವರ ಹೋಟೆಲ್, NH 69, Anandapura. Ugadi ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ ಕೆ ಗುರುರಾಜ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಆನಂದಪುರ. ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಜರುಲ್ಲಾ ಖಾನ್ ಬಾಬುಲ್ ಸಾಬ್, ಅಧ್ಯಕ್ಷರು, ಕಾಂಗ್ರೆಸ್ ಬ್ಲಾಕ್ ಎಡೆಹಳ್ಳಿ ಸಮಿತಿ. ಸರ್ವರಿಗೂ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಉಮೇಶ್ ಎನ್ ಆನಂದಪುರ, ತಾಲೂಕು ಮುಖಂಡರು, ಕಾಂಗ್ರೆಸ್ ಸಮಿತಿ ಸಾಗರ. ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ ರಮಾನಂದ್ ಸಾಗರ್, ಯುವ ಮುಖಂಡರು ಹಾಗೂ ಪ್ರಧಾನ ಕಾರ್ಯದರ್ಶಿ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸಾಗರ. ಹಿಂದೂ ಹಾಗೂ ಮುಸ್ಲಿಂ ಸಮಸ್ತ ಬಾಂಧವರಿಗೆ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ ಅಬ್ದುಲ್ ರೆಹಮಾನ್ ಎಡೆಹಳ್ಳಿ, ಸಾಗರ ತಾಲೂಕು ಕಾಂಗ್ರೆಸ್ ಮುಖಂಡರು.